Hi friends, welcome my channel. Please subscribe and like me. Very simple and easy method piping.
Single folding.
How to make piping.
Piping ಬೇಕಾಗಿರೋಷ್ಟು gap ಬಿಟ್ಟು ಈ ಕಡೆ ತುದಿನಲ್ಲೇ ಸ್ಟಿಚಿಂಗ್ನ ಮಾಡ್ಕೊಳ್ಳಿ.
Very easy method.
ಪೀಸ್ನ ಸಿಂಗಲ್ folding ಮಾಡಿಬಿಟ್ಟು ಇದು ತುಂಬ ಸುಲಭವಾಗಿ ಈಸಿ ಮೆಥಡಲ್ಲಿ ಮಾಡುವಂಥ piping.
Please video. Please see the full video. Don't skip. Share please and like.
ತುಂಬ ಸುಲಭವಾಗಿ ಪೈಪಿಂಗ್ನ ಮಾಡುವಂಥ ವಿಧಾನ. ಕ್ರಾಸ್ ಪೀಸ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಸಿಂಗಲ್ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಜಾಯಿಂಟ್ ಮಾಡಿರೋ ಎಡ್ಜಸ್ಸು ಒಳಗಡೆ ಹೋಗಬೇಕು. ಸಿಂಗಲ್ ಫೋಲ್ಡಿಂಗು ಫಸ್ಟು ಸಿಂಗಲ್ ಫೋಲ್ಡಿಂಗಲ್ಲಿ ಸ್ಟಿಚ್ ಮಾಡಿ. ಪೈಪಿಂಗಿಗೆ ಎಷ್ಟು ಗ್ಯಾಪ್ ಬೇಕೋ ಅಷ್ಟು ಗ್ಯಾಪ್ ಬಿಟ್ಟು ಈ ಕಡೆನೇ ಸ್ಟಿಚ್ ಮಾಡಿ, ಎಡ್ ಸೈಡೇ ಸ್ಟಿಚ್ ಮಾಡಿ. ಪೀಸ್ನ ಫ್ಲ್ಯಾಟಾಗಿ ಇಟ್ಕೊಳ್ಳಿ, ಎಲ್ಲೂ ಪೀಸ್ ಜಾಯಿಂಟು ಎಳಿಬೇಡಿ. ಸಿಂಗಲ್ ಫೋಲ್ಡಿಂಗ್, ಡಬಲ್ ಫೋಲ್ಡಿಂಗ್ನ ಇಟ್ಟು ಪೈಪಿಂಗ್ನ ಮಾಡೋದಕ್ಕೆ ಕಷ್ಟ ಅನ್ನೋರಿಗೆ ಈ ಥರ ಸಿಂಗಲ್ ಫೋಲ್ಡಿಂಗ್ನ ಮಾಡಿಕೊಂಡು ಮೇಲ್ಗಡೆ ಸ್ಟಿಚ್ ಮಾಡಿಬಿಟ್ಟು ಇದನ್ನು ಮತ್ತೆ ಇನ್ನೊಂದು ಸಲ ಫೋಲ್ಡ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಫಸ್ಟ್ ಟೈಮ್ piping ಮಾಡೋರಿಗೆ ಈ ಮೆಥಡ್. ಸಿಂಗಲ್ ಫೋಲ್ಡಿಂಗ್ ಆದಮೇಲೆ ಇದು ಎಕ್ಸ್ಟ್ರಾ ಪೀಸ್ ಇರುತ್ತಲ್ಲ, ಇದು ಸ್ವಲ್ಪ ಇಷ್ಟಿದ್ರೆ ಸಾಕು, ತುಂಬ ಜಾಸ್ತಿ ಇದ್ದರೆ ಕಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಈ ಥರ ಜಾಸ್ತಿ ಇದೆ, ಅದನ್ನು ಕಟ್ ಮಾಡ್ತಾಯಿದ್ದೀನಿ. ಈ ಥರ ಜಾಸ್ತಿ ಇರೋ ಪೀಸ್ನ ಕಟ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗ್ನ ಫೋಲ್ಡ್ ಮಾಡ್ಕೊಂಡಿರ್ತೀವಿ ಒಳಗಡೆ. ಈಗ ಸಿಂಗಲ್ ಫೋಲ್ಡ್ ಮಾಡಿದ್ದೀವಲ್ಲ, ಈಗ ಮತ್ತೆ ಇನ್ನೊಂದು ಫೋಲ್ಡ್ನ ಮಾಡ್ಕೊಳ್ಳಿ. ನಿಮ್ಗೆ piping ಎಷ್ಟು ಸಣ್ಣ ಬೇಕು ನೋಡಿಕೊಂಡು ಈ ಫೋಲ್ಡಿಂಗ್ನ ಮಾಡ್ಕೊಳ್ಳಿ.
ತುದಿನಲ್ಲಿ ಸ್ಟಿಚಿಂಗ್ ಬರಲಿ. ಪೀಸ್ನ piping ಪೀಸ್ನ ಜಾಯಿಂಟ್ ಮಾಡಿರ್ತೀವಲ್ಲ, ಅದ್ರ ಕೆಳಗಡೆ ಸ್ಟಿಚಿಂಗ್ ಬರಲಿ. Double folding, first single folding ಮಾಡಿದ್ದೀವಿ, ನೆಕ್ಸ್ಟು ಡಬಲ್ ಫೋಲ್ಡಿಂಗು. ಎಲ್ಲೂ ಟೈಟಾಗಿ ಎಳ್ಕೋಬೇಡಿ, ಜಾಸ್ತಿ ಫೋಲ್ಡಿಂಗ್ನ ತೊಗೋಬೇಡಿ. ಈ ಜಾಯಿಂಟ್ ಮಾಡಿರೋ ಪೀಸು ಇಲ್ಲಿ ಫೋಲ್ಡಿಂಗ್ ಆಗಬಾರ್ದು. ಒಳಗಡೆ ಸೈಡು ದಪ್ಪ ಫೋಲ್ಡ್ ತೊಗೋಬೇಡಿ. ಎಂಡಿಂಗ್ ಸೈಡಲ್ಲಿ ಬಂದರೆ ಫೋಲ್ಡಿಂಗ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ಸಲ ಇದು ಒಳಗಡೆ ಎಲ್ಲ ಫಿನಿಶಿಂಗ್ ಕೊಟ್ಟು ಫೋಲ್ಡಿಂಗ್ನ ತೊಗೊಳ್ಳಿ. ನೋಡಿ ಎಷ್ಟು ಸಣ್ಣದಾಗಿ piping ಬಂದಿದೆ. piping ಮಾಡೋದಕ್ಕೆ ಬರಲ್ಲ ಅನ್ನೋರು ಈ ಮೆಥಡನ್ನ ಫಾಲೋ ಮಾಡಿ, ತುಂಬ ಈಸಿಯಾಗಿ piping ನ ಮಾಡ್ಬೋದು. ಫಸ್ಟು ಸಿಂಗಲ್ ಫೋಲ್ಡಿಂಗ್ ತೊಗೊಳ್ಳಿ, ಆಮೇಲೆ ಡಬಲ್ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡಿ. ಈ ಮೆಥಡನ್ನ ಒಂದ್ಸಲ ಮಾಡಿ ನೋಡಿ. piping ಬರಲ್ಲ ಅನ್ನೋರು ಸಹ piping ನ ಮಾಡ್ಬೋದು. Thank you. Watch my video. Please subscribe ಮಾಡಿ, ಲೈಕ್ ಮಾಡಿ.